Bagalkote ಜಿಲ್ಲೆಯಲ್ಲಿ ರಾಣಿ ಚೆನ್ನಮ್ಮ ಮಾರುಕಟ್ಟೆ ಸಂಪೂರ್ಣವಾಗಿ ಪಾಳು ಬಿದ್ದಿದೆ. ಅನೈತಿಕ ಚಟುವಟಿಕೆಗಳ ತಾಣವಾಗಿ ರಾಣಿ ಚೆನ್ನಮ್ಮ ಮಾರುಕಟ್ಟೆ ಬದಲಾಗಿದೆ ಅಂತ ಸಾರ್ವಜನಿಕರು ತೀವ್ರ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಯಾವ ಮಾರುಕಟ್ಟೆ ಇವತ್ತು ಜನಜಂಗುಳಿಯಿಂದ ಕೂಡಿರಬೇಕಾಗಿತ್ತು, ಯಾವ ಮಾರುಕಟ್ಟೆ ರೈತರಿಗೆ ಜೊತೆಗೆ ವಹಿವಾಟು ನಡೆಸುವಂತಹ ಗ್ರಾಹಕರಿಗೆ ಲಾಭವಾಗಿ ಪರಿಣಮಿಸಬೇಕಾಗಿತ್ತು, ವರದಾನವಾಗಿ ಪರಿಣಮಿಸಬೇಕಾಗಿತ್ತು, ಅದೇ ರಾಣಿ ಚೆನ್ನಮ್ಮ ಮಾರುಕಟ್ಟೆ ಪಾಳು ಬಿದ್ದಿದೆ. ಅನೈತಿಕ ಚಟುವಟಿಕೆಗಳನ್ನು ನಡೆಸುವಂತಹ ಪುಂಡರಿಗೆ ಮಾರುಕಟ್ಟೆ ಈಗ ಅನೈತಿಕ ಚಟುವಟಿಕೆಗಳ ತಾಣವಾಗ್ತಾ ಇದೆ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಾಗಲಕೋಟೆ ಜಮಖಂಡಿ ನಗರದಲ್ಲಿ ಇರುವಂತಹ ಹೈಟೆಕ್ ಮಾರುಕಟ್ಟೆ ಕಟ್ಟಡ ಇದು. ಆದರೆ ಎಲ್ಲಿ ನೋಡಿದ್ರಲ್ಲಿ ತರಕಾರಿ ಬಿಸಾಡಿದ್ದಾರೆ, ಗಲೀಜು ಕೂಡ ಕಂಡು ಬರ್ತಾ ಇದೆ. ಇಡೀ ಮಾರುಕಟ್ಟೆ ಗಬ್ಬೆದ್ದು ನಾರ್ತಾ ಇದೆ. ಮಳೆ ಬಂತು ಅಂತಂದರೆ ಸಾಕು, ಕೆಸರು ಗದ್ದೆಯಂತಾಗತ್ತೆ ಇಡೀ ಮಾರುಕಟ್ಟೆ. ಸಾರ್ವಜನಿಕರು ಕಾಲಿಡೋದಕ್ಕೂ ಕೂಡ ಹಿಂದೇಟು ಹಾಕುವಂತಹ ಒಂದು ವಾತಾವರಣವಾಗಿ ನಿರ್ಮಾಣ ಆಗಿದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಯಾರೊಬ್ಬರೂ ಕೂಡ ಇಲ್ಲಿ ಕಾಲಿಡೋದಕ್ಕೆ ಇಷ್ಟಪಡೋದಿಲ್ಲ, ಆ ರೀತಿಯಾಗಿದೆ. ಆದರೆ ಇದು ಮಾರುಕಟ್ಟೆ, ಕೋಟಿ ಕೋಟಿ ಹಣ ಖರ್ಚು ಮಾಡಿ ಈ ಒಂದು ಮಾರುಕಟ್ಟೆ ನಿರ್ಮಾಣ ಮಾಡಿದ್ದಾರೆ. ಆದರೆ ರಾಣಿ ಚೆನ್ನಮ್ಮ ಮಾರುಕಟ್ಟೆಯ ಒಂದು ಪರಿಸ್ಥಿತಿ ಯಾವ ರೀತಿಯಾಗಿ ಆಗಿದೆ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಕಿತ್ತೂರು ರಾಣಿ ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣದ ಪರಿಸ್ಥಿತಿ ನೋಡಿ ಜನ ಮಮ್ಮಲ ಮರಗುತ್ತಾ ಇದ್ದಾರೆ. ಪುಂಡರು ಅನೈತಿಕ ಚಟುವಟಿಕೆಗಳನ್ನು ನಡೆಸುವಂತಹ ಜನರಿಗೆ ಇದು ತಾಣವಾಗಿ ಪರಿಣಮಿಸ್ತಾ ಇದ್ದಾರೆ. ಅನೈತಿಕ ಚಟುವಟಿಕೆಗಳನ್ನು ನಡೆಸೋದಕ್ಕೆ ಇದನ್ನು ಬಳಕೆ ಮಾಡಲಾಗ್ತಾ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕಣ್ಣು ಮುಚ್ಚಿ ಗಾಢ ನಿದ್ರೆಯಲ್ಲಿ ಇರುವಂತಹ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗಲಾದರೂ ಈ ಕಟ್ಟಡವನ್ನು ಸ್ವಚ್ಛಗೊಳಿಸಬೇಕು. ಸಾರ್ವಜನಿಕರಿಗೆ, ಅದರ ಜೊತೆಗೆ ವಹಿವಾಟು ನಡೆಸುವಂತಹ ವ್ಯಾಪಾರಿಗಳಿಗೆ ಇಲ್ಲಿ ವಹಿವಾಟು ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸಾರ್ವಜನಿಕರು ಮನವಿ ಮಾಡಿಕೊಳ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಲಿಫ್ಟ್ ಕೂಡ ಇದೆ. ಹೈಟೆಕ್ ಒಂದು ವಾಣಿಜ್ಯ ಸಂಕೀರ್ಣ ಇದು. ಲಿಫ್ಟ್ಗಳನ್ನು ಕೂಡ ಇದರಲ್ಲಿ ಅಳವಡಿಕೆ ಮಾಡಲಾಗಿತ್ತು. ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕಾಗಿ ಕಟ್ಟಿರುವಂತಹ ಒಂದು ವಾಣಿಜ್ಯ ಸಂಕೀರ್ಣ ಸಂಪೂರ್ಣ ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ.